Hello friends, welcome back to my channel. ಇವತ್ತಿನ ಈ ವಿಡಿಯೋಲಿ lemon candy ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ತುಂಬ ಬೇಕಾಗಿಲ್ಲ, ಬರೀ ಒಂದು ಲೆಮನ್ ಮತ್ತು ಮೂರು ಸಾಮಗ್ರಿಗಳಿಂದ ಮಾತ್ರ ಮಾಡುವಂಥ ರೆಸಿಪಿ ಆಗಿರುತ್ತೆ. ಸೊ ಮಾಡೋದು ಯಾವ ಥರ ಅಂತ ನೋಡ್ಕೊಂಬರೋಣ. ಸೊ ಮೊದಲಿಗೆ ಒಂದು ನಿಂಬೆ ಹಣ್ಣನ್ನು ತಗೊಂಡು ಮೇಲೆ ಹಳದಿ ಭಾಗ ಮಾತ್ರ ಇರುತ್ತಲ್ಲ, ಸೊ ಆ ಸಿಪ್ಪೆನ ಮಾತ್ರ ತೆಗೆದಿಟ್ಕೋಬೇಕಾಗತ್ತೆ. ಆಮೇಲೆ ಬಿಳಿ ಪದ್ರೆ ಏನಿರುತ್ತೆ ಅದನ್ನು ತೊಗೊಂಡ್ಬಿಟ್ಟು ಹಾಕಬಾರ್ದು, because ಅದು ತುಂಬ ಕಹಿ ಟೇಸ್ಟ್ ಕೊಡುವಂಥದ್ದಾಗಿರುತ್ತೆ. ಬರೀ ಹಳದಿ ಭಾಗವನ್ನು ಮಾತ್ರ ಕಟ್ ಮಾಡಿಕೊಂಡು ನಾವು ಒಂದು ಬಾಣಲಿಯಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ಸಿಪ್ಪೆಯನ್ನು ಹಾಕೋಬೇಕಾಗತ್ತೆ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ನೀವೆಷ್ಟು ನೀರನ್ನು ತಗೊಂಡಿರ್ತೀರಲ್ವ, ಹಾಫ್ ಕಪ್ ಆಗೋಷ್ಟು ಸಕ್ಕರೆ ಅಥವಾ ಒಂದು ಐದಾರು ಟೀ ಸ್ಪೂನ್ ಆಗೋಷ್ಟು ಸಕ್ಕರೆನ ನಾವು ಸೇರಿಸ್ಕೋಬೇಕು. ನಾನಿಲ್ಲಿ ಇನ್ನೊಂದು ಕಡೆ ಒಂದು ಬೌಲಲ್ಲಿ ನಾನು ಕಾರ್ನ್ಫ್ಲವರ್ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದೊಂದು ಫ್ಲೇವರ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಜಸ್ಟು ನಮಗೆ ಏನಕ್ಕೆ ಮಾಡೋದಂದರೆ ಫ್ಲೇವರ್ ಚೆನ್ನಾಗಿರಲಿ ಅಂತ ಮಾಡೋದಷ್ಟೇ. ಸೊ ಈ ಥರ ಮಾಡ್ಕೊಂಡ್ಬಿಟ್ಟು ಇಟ್ಕೋತಾ ಇದ್ದೀನಿ ನಾನು. ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲವರ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದ್ರ ಜೊತೆ ನೀರನ್ನು ಬೆರೆಸ್ಕೊಂಡು ಈ ಥರ ಒಂದು ಫ್ಲೇವರ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ನಾವು ಇದರಲ್ಲೇನು ಸಕ್ಕರೆ ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ವಲ್ಲ, ಆವಾಗ ನಿಂಬೆ ಜ್ಯೂಸ್ ಏನಿರುತ್ತೆ ಅದೇ ಲೆಮನಲ್ಲಿ ನೀವು ಸಿಪ್ಪೆ ತೆಗ್ದಿರೋ ಲೆಮನಲ್ಲಿ ಆ ಜ್ಯೂಸನ್ನು ನೀವು ಇದರಲ್ಲಿ ಸೇರಿಸ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಈ ಕಾರ್ನ್ಫ್ಲೋರ್ ಏನು ಹಾಕೊಂಡಿರ್ತೀರಲ್ವ ಅದು ಫ್ಲೇವರ್ ಕೂಡ ಅದ್ರ ಜೊತೆ ಸೇರಿಸ್ಕೋಬೇಕಾಗತ್ತೆ. ಸ್ಪೂನ್ ಬಿಡ್ದೇ ಅದೇ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕಾಗತ್ತೆ. ನೆಕ್ಸ್ಟು ನಾನಿಲ್ಲಿ ಕಲರ್ನ ಬೆರೆಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಕಲರ್ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬಹುದು. ಜಸ್ಟ್ ಅದು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ಲಿ ಅಂತ ಅಷ್ಟೇ ಹಾಕೊಳ್ಳೋದು. ಸೊ ಕಲರ್ ಇಲ್ಲ ಅಂದರೂ ಕೂಡ ಸ್ಕಿಪ್ ಮಾಡ್ಕೋಬೋದು. ಹಾಕ್ಕೊಂಡು ನಾನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಎಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು ಅಂತಂದರೆ ಇವಾಗ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ನಿಮಿಷ ಎರಡು ನಿಮಿಷ ಆದಮೇಲೆ ಸೊ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗೋವರೆಗೂ ಕೂಡ ನಾವು ಇದನ್ನು ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ಅದು ಕಾಣಿಸ್ಬೇಕು. ಈ ಥರ ಕುದಿಯೋ ಥರ ಆದಮೇಲೆ ನಾವು ಇದನ್ನು ಆಫ್ ಮಾಡಬೇಕಾಗತ್ತೆ. ಸೊ ಈ ಥರ ಬಾಯ್ಲ್ ಆಗೋ ತನಕ ಕೂಡ ನಾವು ಇದನ್ನು ಸ್ಪೂನಿಂದ ಮಿಕ್ಸ್ ಮಾಡ್ತಾನೆ ನಾವು ಅದೇ ಒಂದು ಇದರಲ್ಲಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ನಾನು ಇದನ್ನು ಒಂದು ಇನ್ನೊಂದು ಬೌಲಲ್ಲಿ ನಾನು ಇದನ್ನು ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ತಣ್ಣಗಾಗೋ ತನಕ ಇರಬೇಕು, ಇದೇ ಫ್ಲೇವರಲ್ಲೇ ಇರಬೇಕು ಅದು. Ice candy ಆವಾಗ ಕೂಡ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಅದು ಸರಿ ಬರಲ್ಲ. ಸೊ ಇವಾಗ ನಾನು ಮನೆಯಲ್ಲೇ ಇರುವಂತಹ ಕಪ್ಪಿಂದ ನಾನು ಇದು ಐಸ್ ಕ್ಯಾಂಡಿ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ನೀವು ice candy ಐಸ್ ಮಾಲ್ಟ್ ಕೂಡ ನೀವು ಯೂಸ್ ಮಾಡಿಕೊಂಡು ಮಾಡಬಹುದು. ಸೊ ಇದು ಸಾಮಾನ್ಯವಾಗಿ ಒಂದು ಚಿಕ್ಕ ಸ್ಪೂನ್ ತೊಗೊಂಡು ಮತ್ತು ಒಂದು ಕಪ್ಪಿಂದಾನೇ ನಾ ಐಸ್ ಕ್ಯಾಂಡಿ ಥರ ಶೇಪ್ ಬರೋ ಥರ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಒಂದು ಕಪ್ಪಲ್ಲಿ ಹಾಕ್ಕೊಂಡು ನಾವು ಮೇಲ್ಗಡೆ ಪ್ಲಾಸ್ಟಿಕ್ ಕವರಿಂದ ಒಂದು ರಬ್ಬರಿಂದ ನಾವು ಹಾಕಿ ಟೈಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಸೆಂಟ್ರಲ್ಲಿ ಬಂದು ಚಾಕುವಿಂದ ನಾನು ಅದನ್ನು ಸ್ವಲ್ಪ ಕಟ್ ಮಾಡಿಟ್ಟು ಸ್ಪೂನ್ನ ಇಡ್ತಾ ಇದ್ದೀನಿ. ಲೈಕ್ ನಾವು ಅದು ಹಿಡ್ಕೋಬೇಕಾದ್ರೆ ಐಸ್ ಕ್ಯಾಂಡಿ ಥರ ಬರಲಿ ಅಂತ ತೋರಿಸ್ತಾ ಇರೋದಷ್ಟೇ, ಅದೇ ಶೇಪಲ್ಲಿ ಕಾಣಿಸೋ ಥರ ಅಂತ. ಇಲ್ಲಾಂದರೆ ಐಸ್ ಮಾಲ್ಟ್ ಕೂಡ ಯೂಸ್ ಮಾಡಿಕೊಂಡು ನಾವು ಅದು ಐಸ್ ರಿಯಲ್ ಆಗಿ ಐಸ್ ಕ್ಯಾಂಡಿ ಯಾವ ಥರ ಇರುತ್ತೋ ಆ ಥರ ಕೂಡ ಮಾಡ್ಕೋಬಹುದು. ಸೊ ಈ ಥರ ಸ್ಪೂನಿಂದ ನಾನು ಫಸ್ಟ್ ಚಾಕುವಿಂದ ಹಾಕ್ಬಿಟ್ಟು ಸ್ಪೂನ್ನ ಇಟ್ಬಿಟ್ಟು ನಾನು ಅದನ್ನು ನೀಟಾಗಿ ಫ್ರಿಜ್ಜಲ್ಲಿ ತೊಗೊಂಡೋಗಿ ಇಡ್ತಾ ಇದ್ದೀನಿ. ಸೊ ಅದು ಪೂರ್ತಿ ಎಲ್ಲ ಕೋಲ್ಡ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಅದನ್ನು ನಾನು ಆಚೆ ಹಾಕಿ ತೋರಿಸ್ದೆ, ಅಥವಾ ಇಲ್ಲಿ ಸ್ಪೂನಿಂದ ಕೂಡ ಯಾವ ಥರ ಬಂದಿದೆ ನೋಡ್ಕೋಬೋದು ನೀವು.
ಸೊ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. See you in the next video. Bye. Take.